ಬಂಧುಗಳೇ, ನಾನು ಯಲ್ಲಪ್ಪ ಡೊಳ್ಳಿನ್ ಅಂತೇಳಿ ಈ ಒಂದು ಪತ್ರಿಕೋದ್ಯಮದಲ್ಲಿ SATYA SAKSHI ಅಂತ ಪತ್ರಿಕೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೆ. ಈ ಒಂದು ಮೇ ಸಾಹಿತ್ಯ ಮೇಳ ಈಗ 10ನೇ ವರ್ಷದ ಮೇಳ ಮುಗಿದು 11ನೇ ವರ್ಷಕ್ಕೆ ನಮ್ಮ ಸಿಂಧನೂರಿನ ಒಂದು ಶ್ರಮಿಕ ವರ್ಗದ ನಾಡಿನಲ್ಲಿ ನಡೆಯುತ್ತಿರುವುದು ನಮ್ಮೆಲ್ಲರಿಗೂ ನಿಮಗೂ ಸಂತೋಷದ ವಿಚಾರ. ಈ ಒಂದು ಸಂಘಟನೆಯ ವೈಚಾರಿಕ ಬುದ್ಧಿಜೀವಿಗಳ ಒಂದು ಎಲ್ಲ ಒಂದು ಕವಿಗಳು, ಹೋರಾಟಗಾರರು, ವೈಚಾರಿಕ ಚಿಂತಕರು ಮತ್ತು ಪ್ರಾಧ್ಯಾಪಕರು ಹಾಗೂ ದುಡಿಯುವ ವರ್ಗದ ಹೋರಾಟಗಾರರು ಹಾಗೂ ಒಂದು ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಕನಸನ್ನು ಕಂಡಂಥವರು ಈ ಒಂದು ಮೇಳದಲ್ಲಿ ಪ್ರತಿ ವರ್ಷ ವೈಚಾರಿಕ ಕ್ರಾಂತಿಯನ್ನು ಹರಡಲು, ಸಮಾನತೆ ಸಮಾಜಕ್ಕಾಗಿ ನಾಡನ್ನು ಕಟ್ಟಲು ಹೋರಾಟವನ್ನು ಪ್ರತಿ ಒಂದು ಗ್ರಾಮೀಣ ಮಟ್ಟಕ್ಕೆ ಶ್ರಮಿಕ ಜನಾಂಗದ ಪರವಾಗಿ ಧ್ವನಿ ಎತ್ತಿ ಅಲ್ಲಲ್ಲಿ ಒಂದು ಕ್ರಾಂತಿಯ ಮೊಳಕೆಯನ್ನು ಬಿತ್ತಲು ಈ ಒಂದು ಮೇಳ ಪ್ರತಿ ವರ್ಷ ಒಂದೊಂದು ಭಾಗದಲ್ಲಿ ಒಂದು ಸಮ್ಮೇಳನ ಅಸ್ತಿತ್ವವನ್ನು ಮೆರಿತಾ ಬರುತ್ತಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಾನು ಆ ಕಾರ್ಯಕ್ರಮಕ್ಕೆ ಬರುತ್ತಿದ್ದೇನೆ. ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮಸ್ತೆ.